ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಭಾಳ ಆರೋಗ್ಯಕರವಾಗಿರೋಂಥ ನಾಷ್ಟ ಮಾಡಿ ತೋರ್ಸಕತ್ತೀನಿ. ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡ್ರಿ. ಮೊದಲಿಗೆ ನಮ್ಮ ಎಲ್ಲ ವೀಕ್ಷಕರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಆರೋಗ್ಯಕ್ಕೂ ಉತ್ತಮ, ನಾಲ್ಗೆಗೂ ರುಚಿಯಾಗಿರುವಂಥ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬರೀ ಬೆಳಗ್ಗೆ ಮಾತ್ರ ಅಲ್ಲ ರೀ, ಇದನ್ನು ನಿಮ್ಗೆ ಇಷ್ಟವಾದ ಟೈಮಲ್ಲಿ ಮಾಡಿ ತಿನ್ಬೋದು. ಒಂದು ಸ್ವಲ್ಪ ಜೋಳದ ಹಿಟ್ಟಿದ್ರೆ ಅತ್ಯಂತ ರುಚಿಕರವಾದ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಕತಿ. ಇಲ್ಲಿ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿನಿ. ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರು ಹಾಕೀನಿ, ತಣ್ಣೀರು. ಈ ತಣ್ಣೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿ ಚಂದಂಗೆ ಈ ನೀರನ್ನು ಕುದಿಸ್ಬೇಕು. ಈ ನೀರು ಚಂದಂಗೆ ಈ ಥರ ಕುದಿ ಬರುವಾಗ ನಾನು ಇಲ್ಲಿ ನನ್ನ ಕೈಯಿಂದ ಎರಡು ಹಿಡಿಯಷ್ಟು ಜೋಳದ ಹಿಟ್ಟನ್ನು ಹಾಕಿ ಚಂದಂಗೆ ಇದನ್ನು ಕಲಿಸ್ತೀನಿ. ನೀರು ಹಿಂಗೆ ಕುದಿ ಬರಬೇಕು ಚಲೋ ತಂಗ. ಆವಾಗ ನಾವು ಗ್ಯಾಸನ್ನು ಆಫ್ ಮಾಡಿ ಹಿಟ್ಟು ಹಾಕಿ ಚಂದಂಗೆ ಕಲಸ್ಬೇಕು ಇದನ್ನು. ನೋಡಿರಿ, ನಾನು ನನ್ನ ಕೈಯಿಂದ ಎರಡು ಹಿಡಿ ಹಿಟ್ಟನ್ನು ಹಾಕೀನಿ. ಈಗ ಒಂದು ಸ್ಪೂನಿಂದ ನೀಟಾಗಿ ಇದನ್ನು ಕಲಸ್ಕೋಬೇಕು, ತಿರ್ವ್ಯಾಡ್ಬೇಕು. ಇದಾದ್ಮೇಲೆ ಇದನ್ನು ಗಂಟಿಲ್ಲಾರ್ದಂಗೆ ಕಲಸಿದ್ಮೇಲೆ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇದು ತಣ್ಣಗಾಗಲಿ ಅಂತ ಇಟ್ಬಿಡ್ತೀನಿ ಸೈಡಿಗೆ. ನೋಡಿರಿ, ಇಲ್ಲಿ ನಾನು ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಅಡುಗೆ ಎಣ್ಣೆನ ಹಾಕಕತ್ತೀನಿ. ಅಡುಗೆ ಎಣ್ಣೆ ಯಾವುದಾದ್ರೂ ಅಡುಗೆ ಎಣ್ಣೆ ಹಾಕ್ಬೋದು. ಇಲ್ಲಿ ನಾನು ಎಣ್ಣೆ ಕಾದಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೀನಿ. ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದು ನಾಲ್ಕು ಹಸಿಮೆಣಸನ್ನು ಸಣ್ಣಂಗೆ ಕಟ್ ಮಾಡಿಟ್ಟಿದ್ನಿ, ಅದನ್ನು ಈ ಒಂದು ಒಗ್ಗರಣೆಗೆ ಹಾಕೀನಿ ನೋಡಿರಿ. ಇದಾದ್ಮೇಲೆ ಇದ್ರ ಹಿಂದನ ನಾನು ಇಲ್ಲಿ ಮೂರು ಈರುಳ್ಳಿನ ಸಣ್ಣಂಗೆ ಕಟ್ ಮಾಡಿಟ್ಟಿದ್ನಿ, ಅದನ್ನು ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗೆ ಫ್ರೈ ಮಾಡ್ತೀನಿ ನೋಡಿರಿ. ಫ್ರೈ ಮಾಡುವಾಗ ಈರುಳ್ಳಿ ಹೊತ್ತಬಾರ್ದು. ಈ ಒಗ್ಗರಣೆಗೆ ನೀವು ಕರಿಬೇವು ಕೂಡ ಹಾಕ್ಬೋದು. ಇಲ್ಲಿ ನಾನು ಇದಕ್ಕೆ ಹಾಕಿಲ್ಲ ನೋಡಿರಿ. ನಮ್ಮ ರೆಸಿಪಿ ನೋಡ್ತಿರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನೋಡಿರಿ, ಇಲ್ಲಿ ಈರುಳ್ಳಿ ಸಾಫ್ಟ್ ಆಗೈತಿ. ಈಗ ಇದಕ್ಕೆ ನಾನು ಎರಡು ಚಿಟಿಕೆಯಷ್ಟು ಇಂಗು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಅದಾದಮೇಲೆ ಜೀರಿಗೆ ಪೌಡರ್ ಅರ್ಧ ಚಮಚ, ಒಂದು ಚಮಚ ಧನಿಯಾ ಪೌಡರ್, ಆಮೇಲೆ ಒಂದು ಅರ್ಧ ಚಮಚ ಗರಂ ಮಸಾಲ, ಇದನ್ನೆಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿ ಒಳಗೆ ಚಲೋ ತಂಗ ಫ್ರೈ ಮಾಡ್ಬೇಕು ನೋಡ್ರಿ ಇದನ್ನು. ಇಲ್ಲಿ ನಾನು ಮೂರು ಟೊಮೆಟೊ ಸಣ್ಣಂಗೆ ಕಟ್ ಮಾಡಿಟ್ಟಿದ್ನಿ. ಟೊಮೆಟೊನು ಕೂಡ ಇದ್ರೊಳಗೆ ಹಾಕಿ ಚಲೋ ತಂಗ ಫ್ರೈ ಮಾಡಬೇಕು. ಈಗ ಈ ಟೊಮೆಟೊನ ಹಾಕಿ ಚಲೋ ತಂಗ ಫ್ರೈ ಮಾಡಿದೆ ನೋಡ್ರಿ. ಇಲ್ಲಿ ಈ ನಾಷ್ಟ ಮಾಡೋಕೆ ಭಾಳ ಸಾಮಗ್ರಿ ಬೇಕಾಗಂಗಿಲ್ಲ, ಭಾಳ ಸುಲಭವಾಗಿ ಕಡಿಮೆ ಸಾಮಗ್ರಿ ಒಳಗೆ ಈ ಒಂದು ನಾಷ್ಟಾನ ಮಾಡ್ಬೋದು. ಈಗ ನೋಡ್ರಿ, ಇದು ಚಲೋ ತಂಗ ಫ್ರೈ ಆದಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಟಂಥ ಕೊತ್ತಂಬರಿನ ಹಾಕ್ತೀನಿ. ಈ ಕೊತ್ತಂಬರಿ ಸಣ್ಣಂಗೆ ಕಟ್ ಮಾಡೀನಿ. ಇನ್ನೂ ಈ ಟೊಮೆಟೊ ಚಲೋ ತಂಗ ಸಾಫ್ಟ್ ಆಗಲಿ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತ.
ನೋಡ್ರಿ, ಚಲೋ ತಂಗ ಇದು ಸಾಫ್ಟ್ ಆದಮೇಲೆ ಏನು ಮಾಡ್ಬೇಕಂತ ನಿಮ್ಗೆ ನಾನು ಹೇಳ್ತೀನಿ. ಈಗ ನೋಡ್ರಿ, ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೈತಿ. ಈಗ ಇದನ್ನು ಚಲೋ ತಂಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ನಾನು ಮೂರು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತೀನಿ ನೋಡ್ರಿ. ಈ ಕಡಲೆ ಹಿಟ್ಟು ಹಾಕಿ ಚಲೋ ತಂಗ ಮಿಕ್ಸ್ ಮಾಡಬೇಕು, ಗಂಟು ಇಲ್ಲಾರ್ದಂಗೆ. ಗಂಟಿದು ಆಗಂಗಿಲ್ಲ. ನಾವು ಇದ್ರೊಳಗೆ ಹಾಕಿ ಫ್ರೈ ಮಾಡುವಾಗ ಗಂಟೆಲ್ಲ ಒಡೆದು ಈ ಒಂದು ಮಸಾಲ ಜೊತೆ ಮಿಕ್ಸ್ ಆಕತಿ ನೋಡ್ರಿ. ಈ ಥರ ಆಗ್ಬೇಕು ನೋಡ್ರಿ. ಈಗ ಇದನ್ನು ಕೆಳಗೆ ಇಳ್ದ ಇಟ್ಬಿಡುನು. ಇದು ಘಮ ಘಮ ಅಂತ ಪರಿಮಳ ಬರಾಕತ್ತೈತಿ, ಅಷ್ಟು ಒಂದು ಘಮ ಐತಿ, ಟೇಸ್ಟ್ನೂ ಐತಿ ಈ ಒಂದು ಪಲ್ಯ. ಈಗ ಇದನ್ನು ಸೈಡಿಗೆ ಇಡುನು.
ಈ ಒಂದು ಮಸಾಲ ಪಲ್ಯನ ಮಾಡುವಾಗ ಒಂದೆರಡು ನಿಮಿಷ ಹಿಟ್ಟು ಹಾಕಿದ ಮೇಲೆ ಬೇಯಿಸ್ಬೇಕು. ಬೇಯಿಸಾದ್ಮೇಲೆ ಇದನ್ನು ನಾವು ಕೆಳಗಿಡಬೇಕಾಗತ್ತೆ. ಇದು ತಣ್ಣಗಾಗಲಿ ಪೂರ್ತಿಯಾಗಿ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಏನು ಮಾಡಬೇಕಂತ ನಿಮ್ಗೆ ಹೇಳ್ತೀನಿ.
ಇಲ್ಲಿ ನೋಡ್ರಿ, ನಾನು ಜೋಳದ ಹಿಟ್ಟಿನ ಜಿಗಿ ಇಟ್ಟಿದ್ನೆಲ್ಲ, ಆ ಜಿಗಿ ಇಲ್ಲಿ ಆರೈತಿ, ಅಂದ್ರೆ ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ಒಂದು ಪರಾತಿಗೆ ಹಾಕಿ ಒಂದು ಎರಡು ಹಿಡಿಯಷ್ಟು ಒಣ ಹಿಟ್ಟು ಹಾಕಿ ಇದನ್ನು ಚಲೋ ತಂಗ ನಾದ್ತೀನಿ. ಈ ಹಿಟ್ಟು ಚಲೋ ತಂಗ ಹದವಾಗಿ ನಾದ್ಕೊಳ್ಬೇಕು. ನೋಡಿಕೊಂಡು ಸ್ವಲ್ಪ ತಣ್ಣೀರು ಹಾಕಿ ಚಲೋ ತಂಗ ಇದನ್ನು ನಾದ್ಬೇಕಾಕತ್ ನೋಡ್ರಿ. ಮಸಾಲ ಕಡುಬು ಮಾಡಿ ತೋರ್ಸಕತ್ತೀನಿ, ಹಾಗಾಗಿ ನೋಡಿಕೊಂಡು ಜಿಗಿಯಾಗಿನೂ ಇರ್ಬೇಕು ಹಿಟ್ಟು, ಹಂಗೆ ಹದವಾಗಿರ್ಬೇಕು. ಹಂಗೆ ನಾವು ಇದನ್ನ ಚಲೋ ತಂಗ ನಾದ್ಬೇಕು. ಈ ಮಸಾಲ ಕಡುಬು ಮಾಡಕ್ಕೆ ನೋಡ್ರಿ ಭಾಳಷ್ಟು ಎಣ್ಣೆ ಬೇಕಂತಿಲ್ಲ, ಭಾಳ ತರಕಾರಿ ಬೇಕಂತೇನಿಲ್ಲ. ಮನ್ಯಾಗೆ ಸಹಜವಾಗಿ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಇವೆಲ್ಲ ಇರ್ತಾವಲ್ರಿ, ಇದನ್ನು ಉಪಯೋಗಿಸಿ ಅದ್ಭುತವಾಗಿರುವಂಥ ನಾಷ್ಟನ ಹೆಂಗೆ ಮಾಡೋದಂತ ಈ ಒಂದು ವಿಡಿಯೋದಾಗ ನಿಮ್ಗೆ ತಿಳ್ಸಾಕತ್ತೀನಿ ರೀ. ಈ ಒಂದು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಕತ್ತಂತ ಅಂದ್ಕೊಂಡಿನಿ. ಈಗ ನೋಡ್ರಿ, ಇಲ್ಲಿ ನಾನು ಹಿಟ್ಟು ಚಲೋ ತಂಗ ನಾದೀನಿ. ಈ ಹಿಟ್ಟು ನಾದಿದಾದ್ಮೇಲೆ ಸೈಡಿಗೆ ಇಡ್ತೀನಿ. ಈ ಒಂದು ಕಡುಬು ನೀವು ಜೋಳದ ಹಿಟ್ಟೊಳಗೆ ಮಾತ್ರ ಅಲ್ಲ ರೀ, ಅಕ್ಕಿ ಹಿಟ್ಟೊಳಗೂ ಈ ಒಂದು ಕಡುಬು ಮಾಡ್ಬೋದು. ಭಾಳ ರುಚಿಯಾಗಿ ಬರ್ತಾವೆ, ಒಂದ್ಸಲ ಟ್ರೈ ಮಾಡಿರಿ ನೋಡಿರಿ. ಈಗ ಇಲ್ಲಿ ನಾನು ಮಾಡಿಟ್ಟಂಥ ಪಲ್ಯ ಪೂರ್ತಿಯಾಗಿ ತಣ್ಣಗಾಗೈತಿ. ತಣ್ಣಗಾದಂಥ ಪಲ್ಯ ತೊಗೊಂಡು ಈ ಒಂದು ಪರಾತಿಗೆ ಹಾಕಕತ್ತೀನಿ. ಸೈಡಿಗೆ ಹಿಟ್ಟಿಟ್ಟಿನಿ, ಆಮೇಲೆ ಈ ಕಡೆ ಪರಾತಿ ಒಳಗೆ ಪಲ್ಯನೂ ಹಾಕೀನಿ. ಇದಾದಮೇಲೆ ನಾನಿಲ್ಲಿ ಒಂದು ಉಂಡೆಯಷ್ಟು ಹಿಟ್ಟನ್ನು ತಗೊಳ್ತೀನಿ. ಈ ಕಡುಬು ಮಾಡುವಾಗ ನಿಮ್ಗೆ ಸಮಯ ಇದ್ದರೆ ಇದಕ್ಕಿಂತಲೂ ಸಣ್ಣ ಸಣ್ಣದಾಗಿ ನೀವು ಉಂಡೆ ಕಟ್ಟಿ ಕಡುಬನ್ನು ರೆಡಿ ಮಾಡ್ಕೊಳ್ಬೋದು. ನಿಮ್ಗೆ ಸಮಯ ಇಲ್ಲ ಅಂತಂದ್ರೆ ಅಥವಾ ಅರ್ಜೆಂಟಿಗೆ ಒಂದು ನಾಷ್ಟ ಬೇಗ ಆಗ್ಬೇಕಂತಂದ್ರೆ ಈಗ ನಾನಿಲ್ಲಿ ತೊಗೊಂಡಿನೆಲ್ಲ ರೀ ಉಂಡೆಯಷ್ಟು ಹಿಟ್ಟನ್ನು ನೀವು ತೊಗೊಂಡು ಇಲ್ಲಿ ನೋಡಿರಿ ಎಲೆ ಥರ ಮಾಡ್ಬೇಕ್ರಿ. ಇದನ್ನು ಈ ಥರ ತಗ್ಗು ಮಾಡಬೇಕು. ತಗ್ಗು ಮಾಡಿ ನಾವೀಗ ಹೋಳ್ಗಿಗೆಲ್ಲ ರೆಡಿ ಮಾಡ್ಕೊಳ್ತೀವಲ್ಲ ಹಿಟ್ಟು ರೀ, ಆ ಥರ ಹಿಟ್ಟನ್ನು ನಾವು ಇದನ್ನು ಒಂದು ಹದಕ್ಕೆ ತೊಗೊಂಡು ಬರಬೇಕು. ಎಲೆ ಥರ ಮಾಡಿ ನೋಡಿರಿ. ಇಲ್ಲಿ ನಾನು ಜೋಳದ ಹಿಟ್ಟು ಎಷ್ಟು ತೊಗೊಂಡಿನಲ್ಲ ಅದ್ರ ಅರ್ಧದಷ್ಟು ಮಸಾಲೆ ಪಲ್ಯನ ತೊಗೊಂಡು ಉಂಡೆ ಕಟ್ಟಾಕತ್ತೀನಿ. ಈ ಉಂಡೆನ ನಾವು ತೊಗೊಂಡಿರುವಂಥ ಜೋಳದ ಹಿಟ್ಟಿನ ಎಲೆ ಒಳಗೆ ಇಟ್ಟು ಇದನ್ನು ತುಂಬಬೇಕು.
ಈ ಥರ ನೋಡಿರಿ, ಈ ಥರ ಚಲೋ ತಂಗ ಒಡಿಲಾರ್ದಂಗೆ ನೋಡ್ಕೊಂಡು ಇದನ್ನು ತುಂಬಬೇಕಾಗತ್ತೆ. ಒಡೆಯಂಗಿಲ್ಲ ರೀ, ಆದರೂ ನಾವು ನೋಡ್ಕೊಂಡು ತುಂಬಬೇಕು. ಜೋಳದ ಹಿಟ್ಟಿಂದ ಎಲೆ ಭಾಳ ತೆಳ್ಳಗಾದ್ರೆ ಈ ಒಂದು kadabu ಚಲೋ ತಂಗ ಬರಂಗಿಲ್ಲ. ಹಂಗೆ ಭಾಳ ದಪ್ಪ ಆದರೂ ಕೂಡ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಇಲ್ಲಿ ನೋಡಿದ್ರಲ್ಲ ರೀ, ಈ ಕಡುಬನ್ನು ಯಾವ ಥರ ಒಂದು ಫಿಲ್ ಮಾಡ್ಬೇಕಂತೇಳಿ. ಈ ಥರ ಫಿಲ್ ಆದಮೇಲೆ ಇದನ್ನು ಎತ್ತಿ ಸೈಡಿಗೆ ಇಡ್ತೀನಿ. ಎಲ್ಲವನ್ನು ಇದೇ ಥರ ನಿಮಗೆ ಫಿಲ್ ಮಾಡಿ ತೋರಿಸ್ತೀನಿ. ಈ ಒಂದು ಮಸಾಲ ಪಲ್ಯಕ್ಕೆ ಖಾರ ಮತ್ತು ಉಪ್ಪು ಜಾಸ್ತಿ ಇದ್ರೆ ರುಚಿಯಾಗಿ ಬರ್ತಾವೆ kadabu. ಇಲ್ಲಿ ನೋಡ್ರಿ, ಎಲ್ಲನೂ ಇದೇ ಥರ ನಾನು ಕಡುಬನ್ನು ರೆಡಿ ಮಾಡಿ ಇಡ್ತೀನಿ. ಭಾಳ ಸುಲಭವಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ನಾವು ವಿಡಿಯೋಗೋಸ್ಕರ ಸ್ವಲ್ಪ ನಮಗೆ ಲೇಟ್ ಆಗತ್ತೆ ಮಾಡುವಾಗ. ನೀವು ತಿನ್ನೋಕ್ಕೋಸ್ಕರ ಮನ್ಯಾಗ ಮಾಡ್ಕೊಳ್ಳೋದಾದ್ರೆ ಭಾಳ ಈಸಿಯಾಗಿ ಪಟಾಪಟ ಅಂತ ಮಾಡ್ಬೋದು. ಇದು ನಿಮಗೆ ಗೊತ್ತಾಗಲಿ ಅಂತೇಳಿ ನಾನಿಲ್ಲಿ ಸಾವಕಾಶ ಮಾಡಿ ತೋರ್ಸಾಕತ್ತೀನಿ. ಈ ಹಿಟ್ಟನ್ನು ಚಲೋ ತಂಗ ನೀವು ಫಿಲ್ ಮಾಡಲಿಲ್ಲ ಅಂದ್ರೆ ಚಲೋ ತಂಗ kadabu ಬರಂಗಿಲ್ಲ, ಒಡಿತಾವು. ಹಾಗಾಗಿ ಈ ಒಂದು ಹಿಟ್ಟಿನೊಳಗೆ ಈ ಒಂದು ಪಲ್ಯ ಹಾಕ್ತಿರಲ್ಲ, ಆಗ ನೀವು ಚಲೋ ತಂಗ ಫಿಲ್ ಮಾಡಬೇಕು. ಪಲ್ಯ ಯಾವುದೇ ರೀತಿ ಹೊರಗೆ ಬರಲಾರ್ದಂಗೆ ಭಾಳ ಸುಲಭವಾಗಿ ಈ ಒಂದು ಕಡುಬನ್ನು ರೆಡಿ ಮಾಡ್ಕೊಳ್ಬೋದು. ಕಷ್ಟ ಏನು ಇಲ್ಲ ರೀ ಇದ್ರಾಗ. ಆದ್ರೆ ಮಾಡಿದಂಥ ನಾಷ್ಟ ಮಾತ್ರ ಬಹಳ ರುಚಿಯಾಗಿರ್ತೈತಿ. ನೋಡಿರಿ, ಇವೆಲ್ಲನೂ ಹಿಂಗೆ ಮಾಡಿಟ್ಟು ನಿಮ್ಗೆ ತೋರಿಸ್ತೀನಿ. ಈಗ ಇಲ್ಲಿ ನಾನು ಒಂದು ಸಾನ್ಗಿ ತೊಗೊಂಡಿನಿ. ಈ ಥರ ಒಂದು ಸಾನ್ಗಿ ತೊಗೊಂಡು ಅದ್ರೊಳಗೆ ಎಲ್ಲ ಕಡುಬನ್ನು ಇಡ್ತೀನಿ ರೀ. ಹಂಗೆ ಒಂದು ಇಡ್ಲಿ ಪಾತ್ರೆಯೊಳಗೆ ನೀರು ಹಾಕಿ ಕುದಿಯಾಕ ಇಟ್ಟೀನಿ ಒಂದು ಸೈಡಿಗೆ. ನೀರು ಚಲೋ ತಂಗ ಕುದಿಯಾಕತ್ತಾವು. ಈಗ ಈ ಒಂದು ಸಾನ್ಗಿ ಒಳಗೆ ಈ ಕಡುಬನ್ನು ಹಾಕಕತ್ತೀನಿ ಎಲ್ಲನೂ. ನೀವೇನಾದ್ರೂ ಜಾಸ್ತಿ ಮಾಡಿದ್ರೆ, ಇದಕ್ಕಿಂತ ದೊಡ್ಡ ಸಾನಿಗೆ ಇದ್ರೆ ಅಥವಾ ಇಡ್ಲಿ ಪಾತ್ರೆ ಒಳಗೂ ಕೂಡ ನೀವು ಈ ಒಂದು ಕಡುಬನ್ನು ಬೇಯಿಸ್ಕೊಳ್ಬೋದು. ಈ ಒಂದು ನಾಷ್ಟ ಹೆಂಗಂತಂದ್ರೆ ನಿಮ್ಗೆ ಗೋಬಿ, noodles, pups ಇವೆಲ್ಲನೂ ಮರೆಸುವಂಥ ಅದ್ಭುತವಾಗಿರುವಂಥ ನಾಷ್ಟ. ಇಲ್ಲಿ ಇಡ್ಲಿ ಪಾತ್ರೆ ಒಳಗೆ ಚಲೋ ತಂಗ ನೀರು ಕುದಿಯಾಕತ್ತವು. ಈ ಕುದಿಯುವಂಥ ನೀರಿನ ಮೇಲೆ ನಾವು ಈ ಸಾನ್ಗಿನ ಇಟ್ಟು ಒಂದು ಇದಕ್ಕೆ ಪ್ಲೇಟನ್ನು ಮುಚ್ಚಿಬಿಡ್ಬೇಕು. ಇಲ್ಲಿ ಸ್ಟವ್ನ ಆನ್ ಮಾಡಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿನಿ. ಪಾತ್ರೆಗೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿನಿ. ಅಡುಗೆ ಎಣ್ಣೆ ಕಾದ್ಮೇಲೆ ಸಾಸ್ವಿನ ಹಾಕಿನಿ. ಸಾಸ್ವೆ ಚಟಪಟ ಅನ್ನುವಾಗ ಜೀರಿಗೆ ಹಾಕಿನಿ. ಇವೆರಡು ಚಟಪಟ ಅನ್ನುವಾಗ ಸ್ವಲ್ಪ ನಾನಿಲ್ಲಿ ಕರಿಬೇವನ್ನು ಸೇರಿಸ್ತೀನಿ ನೋಡ್ರಿ. ನೋಡ್ರಿ, ಕರಿಬೇವು ಫ್ರೈ ಆದಮೇಲೆ ಒಂದು ನಾಲ್ಕು ಹಸಿಮೆಣಸನ್ನು ಇಲ್ಲಿ ನಾನು ಸೇರ್ಸಾಕತ್ತೀನಿ, ಸಣ್ಣಂಗೆ ಕಟ್ ಮಾಡಿರುವಂಥದ್ದು. ಅದಾದಮೇಲೆ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ನಿ ಸಣ್ಣಂಗೆ, ಅದನ್ನು ಇದಕ್ಕೆ ಸೇರಿಸ್ತೀನಿ. ಇದನ್ನು ಸೇರಿಸಿದ ಮೇಲೆ ಚಲೋ ತಂಗೆ ಇದನ್ನು ಫ್ರೈ ಮಾಡಬೇಕು. ನೋಡ್ರಿ, ಇದು ಚಲೋ ತಂಗ ಸಾಫ್ಟ್ ಆಗುವಂಗೆ ಇದನ್ನು ಫ್ರೈ ಮಾಡಬೇಕು. ಆಮೇಲೆ ಇದು ಹೊತ್ತಬಾರ್ದು, ತಳ ಹಿಡಿಬಾರ್ದು ನೋಡ್ರಿ. ತಳ ಹಿಡಿದ್ರೆ ಅಷ್ಟು ರುಚಿಯಾಗಿ ಬರಂಗಿಲ್ಲ. ಈಗ ಇದು ಫ್ರೈ ಆಗೈತಿ. ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಸೇರಿಸಿ ಚಲೋ ತಂಗ ಇದನ್ನು ಫ್ರೈ ಮಾಡ್ತೀನಿ.
ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಇದನ್ನು ನಾನು ಮನ್ಯಾಗ ಮಾಡೀನಿ. ಅದು ಹೆಂಗಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಸ್ವಲ್ಪ ಕಡಿಮೆ ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡ್ವಿ ಅಂದ್ರೆ ನಾವು ಒಂದು ಎರಡು ಇಂಚು ಶುಂಠಿನ ಹಾಕಬೇಕು. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡ್ರೆ ಒಂದು ಇಂಚು ಶುಂಠಿನ ಸೇರಿಸ್ರಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಚಲೋ ತಂಗ ರೆಡಿ ಆಕತಿ. ಈಗ ಇದು ಫ್ರೈ ಆಗೈತೆ ನೋಡ್ರಿ. ಫ್ರೈ ಆದಮೇಲೆ ಒಂದು ಸ್ವಲ್ಪ
ಒಂದು ಚಮಚ ಗರಂ ಮಸಾಲ, ಒಂದು ಅರ್ಧ ಚಮಚ ಜೀರಿಗೆ ಪೌಡ್ರು, ಒಂದು ಚಮಚ ಧನಿಯಾ ಪೌಡ್ರ್ ಹಾಕಿ ಇದನ್ನು ಚಲೋ ತಂಗ ಫ್ರೈ ಮಾಡ್ಬೇಕು ನೋಡ್ರಿ. ಮತ್ತು ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣನೂ ಹಾಕೀನಿ. ಇದಕ್ಕೆ ಉಪ್ಪು ಸೇರಿಸಿ ನಾನು, ಅದು ಸ್ಕಿಪ್ ಆಗೈತಂತ ಅಂದ್ಕೊಂಡಿನಿ ರೀ ನಾನು. ಆಮೇಲೆ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಎರಡು ಟೊಮೆಟೊ ಚಲೋ ತಂಗ ಸಣ್ಣಂಗೆ ಕಟ್ ಮಾಡಿರ್ಬೇಕು ರೀ. ಇದನ್ನು ಸಣ್ಣಂಗೆ ಕಟ್ ಮಾಡಿದಂಥ ಟೊಮೆಟೊನ ಹಾಕಿ ಚಲೋ ತಂಗ ಫ್ರೈ ಮಾಡಬೇಕು ನೋಡಿರಿ. ಈ ಟೊಮೆಟೊ ಮತ್ತು ಈರುಳ್ಳಿ ಸಾಫ್ಟ್ ಆಗಲಿ ಅಂಥೇಳಿ ಒಂದು ಪ್ಲೇಟಿಂದ ಮುಚ್ಚಿ ಇಡ್ಬೇಕು ಇದನ್ನು. ಇದು ಚಲೋ ತಂಗ ಸಾಫ್ಟ್ ಆಗಬೇಕು. ಸಾಫ್ಟ್ ಆತಂದ್ರೆ ನಾವು ಮಾಡುವಂಥ ಈ ಒಂದು ಗ್ರೇವಿ ಮಸ್ತಾಗಿ ಬರ್ತೈತಿ. ಈಗ ನೋಡಿರಿ, ಒಂದು ಪ್ಲೇಟಿಂದ ಇದನ್ನು ಮುಚ್ಚಿಡ್ತೀನಿ. ಒಂದು ನಿಮಿಷ ಎರಡು ನಿಮಿಷ ಮುಚ್ಚಿದ್ರೆ ಸಾಫ್ಟ್ ಆಗುತ್ತೆ. ಈಗ ನೋಡಿರಿ, ಇದು ಸಾಫ್ಟ್ ಆಗೈತಿ. ಸಾಫ್ಟ್ ಆದಂಥ ಒಂದು ಟೊಮೆಟೊ ಮತ್ತು ಈರುಳ್ಳಿ ಗ್ರೇವಿಗೆ ಸ್ವಲ್ಪ ನೀರನ್ನು ಸೇರಿಸ್ಬೇಕಲ್ಲ, ಹಾಗಾಗಿ ತಣ್ಣೀರನ್ನು ಇಲ್ಲಿ ಒಂದು ಗ್ಲಾಸಷ್ಟು ತಣ್ಣೀರು ಹಾಕಿ ನಾನು. ಅದು ಕುದಿಯುವಾಗ ನಾವಿಲ್ಲಿ ಕೊತ್ತಂಬರಿನ ಹಾಕಿ ಚಲೋ ತಂಗಿದನ್ನ ಮಿಕ್ಸ್ ಮಾಡಿ ಕುದಿಯಾಕ ಬಿಡಬೇಕು. ನೋಡ್ಕೊಂಡು ನೀರಿನ ಅವಶ್ಯಕತೆ ಎಷ್ಟೈತೆ ನೋಡ್ರಿ, ಅಷ್ಟು ಹಾಕಬೇಕಾಗತ್ತೆ ನೋಡ್ರಿ. ಹಾಗೆ ಇಲ್ಲಿ ನಾನು ಒಂದು ಸಣ್ಣ ಕಪ್ಪಷ್ಟು ಮೊಸರನ್ನು ಸೇರ್ಸೀನಿ ಇದಕ್ಕೆ. ಇಲ್ಲಿ ನಾನು ಮೊಸರು ಹಾಕಿನಲ್ಲ, ಈ ಮೊಸರು ಹಾಕೋದ್ರಿಂದ ಭಾಳ ರುಚಿಯಾಗಿ ಬರ್ತೈತಿ ಈ ಒಂದು ಗ್ರೇವಿ. ಹಾಗಾಗಿ ಮೊಸರನ್ನು ಹಾಕಿನಿ. ಮೊಸರು ಬೇಡ ಅಂತ ಅನ್ನೋರು ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಸ್ವಲ್ಪ ಕಡಿಮೆ ಆಗತ್ತೆ. ಮೊಸರು ಬೇಕನ್ನೋರು ಹಾಕ್ರಿ, ಟೇಸ್ಟ್ ಭಾಳ ಚಲೋ ಬರ್ತೈತಿ. ಈ ಥರ ಒಂದು ಗ್ರೇವಿನ ರೆಡಿ ಮಾಡ್ಕೊಳ್ಬೇಕು. ಇದನ್ನೀಗ ಚಲೋ ತಂಗ ನಾವು ಕುದಿಸ್ಬೇಕು ನೋಡ್ರಿ. ಇಲ್ಲಿ ನಾನು ಕುದ್ಸಾಕತ್ತೀನಿ. ಇದು ಕುದಿಯುವಾಗ ನಾನು ಸ್ಟವ್ನ ಸಣ್ಣ ಮಾಡ್ತೀನಿ.
ಇಲ್ಲಿ ನಾನು ಮಾಡಿಟ್ಟಂಥ kadabu ಬೆಂದವು, ಹದವಾಗಿ ಬೆಂದವು. ಈ ಬೆಂದಂಥ ಕಡುಬನ್ನು ತಗೊಂಡು ಈ ಒಂದು ಗ್ರೇವಿ ಒಳಗೆ ಒಂದೊಂದಾಗಿ ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ಬೇಕು ನೋಡ್ರಿ.
ಮಾಡ್ಬೇಕಾಗತ್ತ, ಯಾಕಂದ್ರೆ kadabu ಸಾಫ್ಟಾಗಿ ಆಗಿರ್ತಾವು, ಒಡಿಬಾರ್ದಲ್ಲ. ಹಾಗಾಗಿ
ಇಲ್ಲಿ ನಾನು ಬಿಸಿಯಾಗಿರುವಂಥ ಗ್ರೇವಿಗೆ ಬಿಸಿಯಾಗಿರೋ ಕಡುಬನ್ನು ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ನೀವು ಬೇಕಂದ್ರೆ ಈ ಕಡುಬನ್ನು ತಣ್ಣಗೆ ಮಾಡಿ ಗ್ರೇವಿಗೆ ಹಾಕಿದ್ರೆ ಭಾಳ ಈಸಿಯಾಗಿ ಈ ಒಂದು ಗ್ರೇವಿ ಒಳಗೆ ಈ ಕಡುಬನ್ನು ಕಲಸ್ಕೋಬೋದು, ಅಂದ್ರೆ ಮಿಕ್ಸ್ ಮಾಡ್ಬೋದು. ಇದ್ರಾಗ ಎಲ್ಲ ಕಡುಬನ್ನು ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ತೀನಿ ನಾನಿಲ್ಲಿ. ಸಣ್ಣ ಚಮಚ ತೊಗೊಂಡ ಈ ಒಂದು ಕಡುಬನ್ನು ಹೊಳಸಿ ಈ ಒಂದು ಗ್ರೇವಿ ಒಳಗೆ ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ಈ ಒಂದು ಗ್ರೇವಿನ ಒಂದು ಅರ್ಧದಷ್ಟು ಒಂದು ಬೇರೆ ಒಂದು ಪಾತ್ರೆಗೆ ತೆಗೆದು ಇನ್ನೊಂದು ಅರ್ಧದಷ್ಟು ಇದೇ ಪಾತ್ರೆ ಒಳಗೆ ಬಿಟ್ಟು ಈ ಕಡುಬನ್ನು ಹಾಕಿ ಕಡುಬಿನ ಮೇಲೆ ಒಂದು ಗ್ರೇವಿನ ಹಾಕಿ ಮಿಕ್ಸ್ ಮಾಡ್ಬೋದು. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನಾನಿಲ್ಲಿ ಒಂದು ಸಣ್ಣ ಚಮಚ ತೊಗೊಂಡು ಹೊಳಸಿ ಹೊಳಸಿ ಮಿಕ್ಸ್ ಮಾಡೀನಿ.
ಚಲೋ ತಂಗ ಈ ಒಂದು ಗ್ರೇವಿ ಒಳಗೆ ಇವು ಮಿಕ್ಸ್ ಆಗಬೇಕು. ಈ ಗ್ರೇವಿ ಒಳಗೆ ಈ kadabu ಬೆಂದು ಅಂದ್ರೆ ಭಾಳ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಬರ್ತಾವು. ಈಗ ಒಂದೆರಡು ನಿಮಿಷ ಇದನ್ನು ಚಲೋ ತಂಗ ಕುದಿಸ್ಕೋಬೇಕು. ಕುದಿಸಿದ ಮೇಲೆ ಈ ಸ್ಟವ್ನ ಆಫ್ ಮಾಡಿ ಇದನ್ನು ಕೆಳಗೆ ಇಡಬೇಕಾಗತ್ತೆ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕೀನಿ. ಗ್ರೇವಿ ಜಾಸ್ತಿ ಬೇಕಂದ್ರೆ ಇನ್ನೂ ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡಿದ್ದಕ್ಕೆ ನೀವು ಹಾಕ್ಬೋದು. ಇಲ್ಲಿ ನಾನು ಕರೆಕ್ಟಾಗಿ ಗ್ರೇವಿನ ಮಾಡೀನಿ ನೋಡ್ರಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಲ್ಲ, ಅಷ್ಟೇ ರುಚಿಯಾಗೈತಿ. ಒಂದ್ಸಲ ಟ್ರೈ ಮಾಡಿರಿ. ಆರೋಗ್ಯಕರವಾದ ಜೋಳದ ಮಸಾಲ ಕಡುಬು ರೆಡಿಯಾಗ್ಯಾವು. ಈ ಥರ kadabu ನೀವು ಯಾವತ್ತೂ ಮನ್ಯಾಗ ಮಾಡಿರಂಗಿಲ್ಲ, ಹಂಗೆ ತಿಂದಿರಂಗಿಲ್ಲ. ಈ ನಮ್ಮ ರೆಸಿಪಿ ನೋಡಿದ ಮೇಲೆ ಮನ್ಯಾಗ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನಿಮ್ಗೆ ಇದನ್ನು ಕಟ್ ಮಾಡಿನೂ ತೋರಿಸ್ತೀನಿ ನಾನು. ಒಳಗೆ ಎಷ್ಟು ಚಂದ ಪರ್ಫೆಕ್ಟಾಗಿ kadabu ಬೆಂದು ಬಂದಾವಂತ ಗೊತ್ತಾಕತಿ. ಈ ಜೋಳದ ಮಸಾಲ ಕಡುಬನ್ನು ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂದ್ರೆ ಹಂಗೆ ಈ ಒಂದು ರೆಸಿಪಿ ಭಾಳ ಅದ್ಭುತವಾಗಿತ್ತು. ನೀವು ಒಂದ್ಸಲ ಹಿಂಗೆ ಮನೆಯವ್ರಿಗೆ ಮಾಡಿಕೊಡ್ರಿ ಮತ್ತು ನೀವು ಮಾಡಿದ ರೆಸಿಪಿ ಇದು ಹೆಂಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಜೋಳದ ಕಡುಬನ್ನು ನಾನು ಭಾಳ ಡಿಫ್ರೆಂಟಾಗಿ ಮಾಡಿ ತೋರಿಸಿ ನಿಮ್ಗೆ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೂ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ. ಇದೇ ಥರ ಹೊಸ ಹೊಸ ರುಚಿಯಾದ ರೆಸಿಪಿಗಳನ್ನು ನಿಮಗೆ ನಾನು ತೋರಿಸ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇಲ್ಲಿ ನಾನು ನಿಮ್ಗೆ ಒಂದು ಕಡುಬನ್ನು ಕಟ್ ಮಾಡಿ ತೋರ್ಸಕತ್ತೀನಿ ನೋಡಿರಿ, ಎಷ್ಟು ಚಲೋ ತಂಗ ಬೆಂದು ಬಂದೈತೆ ಅಂತೇಳಿ. ಹೊಸ ರುಚಿ ಹೊಸ ರೆಸಿಪಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ನಾನು ಬರ್ತೀನಿ.